ಮದುವೆಯಾಗಿ ಮೂರು ತಿಂಗಳಾಯಿತು. ಆದರೆ ಒಂದು ದಿನವೂ ನನ್ನ ಹತ್ತಿರ ಬರಲು ರೇಖಾ ಮನಸ್ಸು ಮಾಡಲೇ ಇಲ್ಲ. ಈ ರಾತ್ರಿ ಅವಳನ್ನು ಕೇಳಿದೆ, ನಾನು ನಿನಗೆ ಇಷ್ಟ ಇಲ್ವಾ, ಇಲ್ಲ ಬೇರೆ ಏನಾದರೂ ತೊಂದರೆ ಇದೆಯಾ ರೇಖಾ ಎಂದು ಕೇಳಿದಾಗ ತನ್ನ ಗಂಡ ಕೇಳುತ್ತಿರುವ ಪ್ರಶ್ನೆಗಳಿಗೆ ಪದೇ ಪದೇ ಅವನ ಮುಖವನ್ನು ನೋಡುತ್ತಾ ಏನು ಹೇಳಬೇಕೆಂದು ತಿಳಿಯದೆ ಹಾಗೆ ನಿದ್ದೆಗೆ ಜಾರಿದಳು. ಅವಳು ಏನೂ ಮಾತನಾಡದ ಕಾರಣ ಮನೋಜ್ ಬೇಸರಗೊಂಡು ಫ್ಯಾನ್ ಆನ್ ಮಾಡಿ ಅವಳಿಗೆ ಬೆಡ್ಶೀಟ್ ಹೊದಿಸುತ್ತಿದ್ದಾಗ ಅವಳ ಚಂದಿರನಂತಹ ಮುಖವನ್ನು ನೋಡುತ್ತಾ, ಎಂತಹ ಸುಂದರ ಹೆಂಡತಿ ನನಗೆ ಸಿಕ್ಕಿದ್ದಾಳೆ, ನಾನೇ ತುಂಬ ಅದೃಷ್ಟಶಾಲಿ, ಇಂತಹ ಸುಂದರವಾದ ಹೆಂಡತಿ ದೊರಕಿದ್ದಾಳೆ, ಅವಳ ಮನಸ್ಸು ಕೂಡ ಅಷ್ಟೇ ಸುಂದರವಾಗಿದೆ ಎಂದು ಹೇಳುತ್ತಾ ಲೈಟ್ ಆಫ್ ಮಾಡಿ ಡೋರ್ ಬಾಗಿಲು ಕ್ಲೋಸ್ ಮಾಡಿ ತನ್ನ ರೂಮ್ಗೆ ಹೋಗಿ ಮಲಗಿಕೊಳ್ಳುತ್ತಾನೆ. ಒಂದು ಸಣ್ಣ ಇರುವೆಗೂ ನೋವು ಮಾಡದ ಅವಳು ನನ್ನೇಕೆ ಇಷ್ಟು ದೂರ ಇಟ್ಟಿದ್ದಾಳೆ, ಹುಚ್ಚ ಹುಡುಗಿ, ನಾಳೆ ಇದರ ಬಗ್ಗೆ ಅವಳಲ್ಲಿ ಕೇಳೋಣ ಎಂದು ಯೋಚಿಸುತ್ತಾ ಅವನು ಕೂಡ ನಿದ್ರೆಗೆ ಜಾರುತ್ತಾನೆ. ರೇಖಾ ಐದು ಗಂಟೆಗೆ ಎದ್ದು ತನ್ನ ಕೆಲಸವನ್ನೆಲ್ಲ ಮುಗಿಸಿ ಗಂಡನಿಗೆ ತಿಂಡಿ ರೆಡಿ ಮಾಡಿ ನಂತರ ಗಂಡ ಎದ್ದಿರುವುದನ್ನು ನೋಡಿ ಅವನಿಗೆ ಟೀ ಮಾಡಿ ಫ್ರೆಶ್ ಆಗುತ್ತಿದ್ದ ತನ್ನ ಗಂಡನಿಗೆ ಟೀ ಕೊಡುತ್ತಾಳೆ. ನಂತರ ಅವನು ಟೀ ಕುಡಿದು ರೇಖಾ ರೆಡಿ ಮಾಡಿದ್ದ ತಿಂಡಿಯನ್ನು ತಿಂದು ಬೇಗ ಬೇಗ ರೆಡಿಯಾಗಿ ಆಫೀಸಿಗೆ ಹೊರಟು ಹೋಗುತ್ತಾನೆ. ರೇಖಾ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸಿ ಕುಳಿತುಕೊಂಡು ಅವಳ ಕಾಲೇಜು ದಿನವನ್ನು ನೆನಪಿಸಿಕೊಳ್ಳುತ್ತಾಳೆ. ಆ ನೆನಪುಗಳೆಲ್ಲ ಅವಳ ಕಣ್ಣ ಮುಂದೆ ಹಾಗೆ ಬರುತ್ತಿದ್ದವು. ಕಾಲೇಜಿನಲ್ಲಿ ಓದುತ್ತಿದ್ದಾಗ ಜೀವನ ಪ್ರಶಾಂತವಾಗಿ ಶಾಂತಿಯಿಂದ ಸಾಗುತ್ತಿತ್ತು. ಅಂಥ ಸಮಯದಲ್ಲಿ ರೇಖಾಳ ಜೀವನದಲ್ಲಿ ಒಬ್ಬ ವ್ಯಕ್ತಿ ಆಗಮಿಸುತ್ತಾನೆ. ಅವನೇ ಪ್ರಜ್ವಲ್. ಅವನು ಕಾಲೇಜಿಗೆ ಹೋಗುವಾಗ ರೇಖಾ ಅವನ ಕಣ್ಣಿಗೆ ಬೀಳುತ್ತಾಳೆ. ಆಗ ಅವಳ ಸೌಂದರ್ಯವನ್ನು ನೋಡಿ ಪ್ರೀತಿಯಲ್ಲಿ ಬೀಳುತ್ತಾನೆ. ರೇಖಾಳನ್ನು ನೋಡಿದ ದಿನದಿಂದ ಅವನು ರೇಖಾಳ ಕ್ಲಾಸ್ ಬಳಿ ಆಗಾಗ ಬರುತ್ತಿರುತ್ತಾನೆ. ಅವಳು ಹೋಗುವ ಬರುವ ಸಮಯವನ್ನು ತಿಳಿದುಕೊಂಡು ಅವಳನ್ನೇ ನೋಡುತ್ತಾ ನಿಂತಿರುತ್ತಾನೆ. ಕೆಲ ದಿನಗಳ ನಂತರ ಅವನ ಪ್ರೀತಿಯನ್ನು ರೇಖಾಳ ಮುಂದೆ ವ್ಯಕ್ತಪಡಿಸುತ್ತಾನೆ. ವಯಸ್ಸಿನ ಪ್ರಭಾವದಿಂದ ರೇಖಾ ಕೂಡ ಪ್ರಜ್ವಲ್ ಮೇಲೆ ಆಕರ್ಷಣೆ ಉಂಟಾಗಿ ಅವಳು ಕೂಡ ಪ್ರೀತಿಸಲು ಶುರು ಮಾಡುತ್ತಾಳೆ. ನಂತರ ಅವರಿಬ್ಬರು ಒಬ್ಬರ ಪ್ರೀತಿಯನ್ನು ಒಬ್ಬರು ಒಪ್ಪಿಕೊಂಡು ಸರಾಗವಾಗಿ ಸಾಗುತ್ತಿದ್ದ ಪ್ರೀತಿಯಲ್ಲಿ ಮನಸ್ಸು ಮತ್ತು ದೇಹವನ್ನು ಪ್ರಜ್ವಲ್ಗೆ ಅರ್ಪಿಸಿಬಿಡುತ್ತಾಳೆ ರೇಖಾ. ಪ್ರಜ್ವಲ್ ಒಬ್ಬ ಹೆಣ್ಣು ಮಕ್ಕಳ ಜೊತೆ ಆಟ ಆಡುವ ದುಷ್ಟನಾಗಿರುತ್ತಾನೆ. ತನ್ನ ಅಗತ್ಯಕ್ಕೆ ಹುಡುಗಿಯರನ್ನು ಬಳಸಿಕೊಳ್ಳುತ್ತಿರುತ್ತಾನೆ. ಎಲ್ಲರೂ ಹೇಳುವ ಹಾಗೆ ನೋಡಲು ಒಳ್ಳೆಯವರ ಥರ ಕಾಣುವ ಹುಡುಗಿಯರೇ ಹೆಚ್ಚಾಗಿ ಪ್ರೀತಿಯಲ್ಲಿ ಬೀಳುತ್ತಾರೆ. ರೇಖಾ ಕೂಡ ಎಲ್ಲ ಹುಡುಗಿಯರ ಹಾಗೆ ಈ ಮೋಸಗಾರನ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದಳು. ಆನಂತರ ಪ್ರಜ್ವಲ್ ತನಗೆ ಕೆಲಸ ಸಿಕ್ಕಿದೆ ಎಂದು ದುಬೈಗೆ ಹೋಗುತ್ತಾನೆ. ಪ್ರಜ್ವಲ್ ಹಿಂತಿರುಗಿ ಬರುವಾಗ ಬೇರೆ ಹುಡುಗಿಯನ್ನು ಮದುವೆಯಾಗಿ ಬಂದಿರುತ್ತಾನೆ. ರೇಖಾಗೆ ಮೋಸ ಮಾಡಿದಂತೆ ಆ ಹುಡುಗಿಗೂ ಮೋಸ ಮಾಡಲು ಬಯಸಿರುತ್ತಾನೆ. ಆದರೆ ಈ ಬಾರಿ ಅವನ ಮನಸ್ಸು ಆ ಹುಡುಗಿಯ ಮೇಲಿನ ಪ್ರೀತಿಗಿಂತ ಆಸ್ತಿಯ ಮೇಲೆ ಹೆಚ್ಚಾಗಿರುತ್ತದೆ. ಅವಳನ್ನು ಮದುವೆಯಾದರೆ ತಾನು ಅವಳ ಬಳಿ ದುಡ್ಡು ತೆಗೆದುಕೊಂಡು ತನ್ನ ಕೆಲಸವನ್ನು ಪ್ರಾರಂಭಿಸಬಹುದು ಎಂದು ಯೋಚಿಸುತ್ತಾನೆ. ಈ ವಿಷಯದಲ್ಲಿ ಪ್ರಜ್ವಲ್ ಬಗ್ಗೆ ಸತ್ಯ ತಿಳಿದುಕೊಂಡ ರೇಖಾ ಅವರನ್ನು ಭೇಟಿಯಾಗಲು ಬಯಸುತ್ತಾಳೆ.
ಅದರಂತೆ ಒಂದು ದಿನ ಪ್ರಜ್ವಲ್ನನ್ನು ಭೇಟಿಯಾಗುತ್ತಾಳೆ. ಅವನು ಕೂಡ ಬರುತ್ತಾನೆ. ಆಗ ರೇಖಾ, ನೀನು ಈ ರೀತಿ ಮಾಡುತ್ತೀಯ ಎಂದು ನಾನು ಎಂದೂ ನಿರೀಕ್ಷೆ ಮಾಡಿರಲಿಲ್ಲ ಎಂದು ರೇಖಾ ಹೇಳಿದಾಗ ಅವನು ತುಂಬ ಅಸಡ್ಡೆ ತೋರುತ್ತಾ ನಿರ್ಲಕ್ಷ್ಯದಿಂದ ಮಾತನಾಡುತ್ತಾನೆ. ನಿನ್ನನ್ನು ಬಿಟ್ಟು ನಾನು ಆ ಜಾಗದಲ್ಲಿ ಬೇರೆ ಯಾರನ್ನು ಊಹಿಸಲು ಸಾಧ್ಯವಿಲ್ಲ ಪ್ರಜ್ವಲ್. ನಾನು ರೇಖಾ ಹೇಳ್ತಿದ್ದೇನೆ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೆ ಎಂದು ರೇಖಾ ಹೇಳಿದಾಗ ಪ್ರಜ್ವಲ್ ಹೇಳಿದ, ನೀನು ಅಷ್ಟು ಪ್ರಾಮಾಣಿಕವಾಗಿರುವವಳು ಮದುವೆಗೆ ಮುಂಚೆ ನನ್ನ ಜೊತೆ ಮಲಗಲು ಏಕೆ ಅವಸರಪಟ್ಟೆ? ಒಂದು ವೇಳೆ ನಾಳೆ ನಾನು ಮದುವೆಯಾದರೂ ನೀನು ನನ್ನೊಂದಿಗೆ ಇರುತ್ತೀಯ ಎಂಬುದಕ್ಕೆ ಗ್ಯಾರಂಟಿ ಏನು? ನೋಡು, ಆಗಿದ್ದು ಆಗಿ ಹೋಯಿತು. ನೀನು ಬೇರೆ ಯಾರನ್ನಾದರೂ ಮದುವೆ ಮಾಡ್ಕೋ, ನನ್ನನ್ನು ಮರೆತು ಬಿಡು. ಜೀವನದಲ್ಲಿ ಒಬ್ಬರ ಹತ್ರನೇ ಏನಿರುತ್ತೆ? ನಾನು ಹೇಳಬೇಕಾದ್ದನ್ನು ಹೇಳಿದ್ದೇನೆ, ಇನ್ಮುಂದೆ ನಿನ್ನಿಷ್ಟ ಎಂದು ಹೇಳಿದನು. ಆಗ ರೇಖಾ, ನೀನು ದುಷ್ಟ ಮನುಷ್ಯನ ರೀತಿ ಯೋಚನೆ ಮಾಡುತ್ತಿದ್ದೀಯಾ? ನಾನು ನಿನ್ನನ್ನು ಈ ಥರದವನು ಎಂದು ಭಾವಿಸಿರಲಿಲ್ಲ. ನನ್ನ ಬಗ್ಗೆ ನನಗೆ ಅಸಹ್ಯವಾಗುತ್ತಿದೆ. ನಿನ್ನಂಥವರನ್ನು ಪ್ರೀತಿಸಿದ್ದಕ್ಕೆ ಒಳ್ಳೆಯ ಶಿಕ್ಷೆಯೇ ಆಯಿತು. ನಾನು ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೇನೆ, ಸುಮ್ಮನೆ ಬಿಡುವುದಿಲ್ಲ ಎಂದಾಗ ಅವನು, ಅದರಿಂದ ನನಗೇನು ತೊಂದರೆಯಾಗುವುದಿಲ್ಲ, ನೀನೇ ಇನ್ನೂ ಅದರ ಬಗ್ಗೆ ಯೋಚನೆ ಮಾಡಬೇಕು. ನಿನಗೆ ಇನ್ನೂ ಒಬ್ಬಳು ತಂಗಿ ಇದ್ದಾಳೆ, ಹಾಗೂ ನಿಮ್ಮ ಮನೆಯ ಮಾನ ಮರ್ಯಾದೆಯ ಬಗ್ಗೆಯೂ ನೀನು ಯೋಚನೆ ಮಾಡು. ನಾನು ನಿನ್ನನ್ನು ಬೇಕಾದರೆ ಇಟ್ಟುಕೊಳ್ಳುತ್ತೇನೆ, ನಿನಗೆ ಇದು ಓಕೆನಾ ಎಂದು ಪ್ರಜ್ವಲ್ ಹೇಳಿದಾಗ ಕೋಪವನ್ನು ತಾಳಲಾರದೆ ತನ್ನ ಕಾಲಿನ ಚಪ್ಪಲಿಯನ್ನು ತೆಗೆದುಕೊಂಡು ರೇಖಾ ಅವನ ಕೆನ್ನೆಗೆ ಬಾರಿಸಿ ಮನೆಗೆ ಹೊರಟು ಹೋಗುತ್ತಾಳೆ. ಈ ಘಟನೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ರೇಖಾ ಜೀವನವನ್ನು ನಾಶ ಮಾಡಲು ಯೋಚಿಸುತ್ತಾನೆ ಪ್ರಜ್ವಲ್. ಈಗ ರೇಖಾಳಿಗೆ ಅನಿಸುತ್ತದೆ, ನಾನು ಪ್ರಜ್ವಲ್ನನ್ನು ಪ್ರೀತಿಸಿ ತಂದೆ ತಾಯಿಯವರಿಗೆ ಮೋಸ ಮಾಡಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆಯಾಗಿದೆ ಎಂದು ಭಾವಿಸಿ ಅವಳು ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸುತ್ತಾಳೆ. ನಂತರ ತನ್ನ ರೂಮಿನಲ್ಲಿ ಒಬ್ಬಳೇ ಕುಳಿತುಕೊಂಡು ಆಲೋಚಿಸುತ್ತಾ ಇದ್ದಳು. ಆಗ ಅವಳ ಎದುರಿಗೆ ಅವಳ ತಂದೆ ಬಂದು ಕುಳಿತರು. ಅವರನ್ನು ನೋಡಿದ ತಕ್ಷಣ ನಗುಮುಖವನ್ನು ಇಟ್ಟುಕೊಂಡು, ಏನಪ್ಪ, ಏನಾದರೂ ಹೇಳಬೇಕಿತ್ತಾ ಎಂದು ಕೇಳಿದಳು. ಅವಳ ತಂದೆ ಅವಳಿಗೆ ಒಂದು ಸಂಬಂಧವನ್ನು ಹುಡುಕಿರುತ್ತಾರೆ. ಅದನ್ನು ಹೇಳುವುದಕ್ಕೆ ಎಂದು ಬಂದವರು ಅವಳ ಮುಖವನ್ನು ನೋಡುತ್ತಾ ಸಂತೋಷ ಪಡುತ್ತಿರುತ್ತಾರೆ. ಆಗ ರೇಖಾ, ಹೇಳಪ್ಪ ಎಂದು ಮತ್ತೆ ಕೇಳಿದಾಗ ಅವಳ ತಂದೆ, ಮಗಳೇ, ನೀನು ಎಷ್ಟು ಬೇಗ ದೊಡ್ಡವಳಾಗಿ ಬಿಟ್ಟೆ. ಮೊನ್ನೆ ಮೊನ್ನೆ ತಾನೇ ನಾನು ನಿನ್ನ ಕಾಲೇಜಿಗೆ ಸೇರಿಸಿದ ಹಾಗೆ ಅನಿಸುತ್ತಿದೆ. ಅದಾಗಲೇ ಕಾಲೇಜು ಮುಗಿದು ಮದುವೆಯ ವಯಸ್ಸು ಬಂದೇ ಬಿಡ್ತು ಮಗಳೇ. ಮಗಳೇ, ನಿನ್ನ ಒಳ್ಳೆಯ ಮನಸ್ಸಿಗೆ ದೇವರು ನಿನಗೆ ತಕ್ಕಂತೆ ಒಳ್ಳೆಯ ಹುಡುಗನ ಸಂಬಂಧವನ್ನು ನೀಡಿದ್ದಾರೆ. ಹುಡುಗ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ತಿಂಗಳಿಗೆ ಲಕ್ಷ ರೂಪಾಯಿ ಸಂಪಾದನೆ ಮಾಡುತ್ತಾರೆ. ಅವನ ಹೆಸರು ಮನೋಜ್. ಅವರ ಹೆಸರಿಗೆ ತಕ್ಕಂತೆ ಅವನು ಕೂಡ ತುಂಬ ಸುಂದರವಾಗಿದ್ದಾನೆ. ಎಲ್ಲದಕ್ಕಿಂತ ಉತ್ತಮವಾದದ್ದು ಅವನ ಮನಸ್ಸು. ತುಂಬ ಒಳ್ಳೆಯ ಗುಣಗಳುಳ್ಳ ಹುಡುಗ. ಮಗಳೇ, ಇಷ್ಟವಾದರೆ ಹೇಳು. ಅಪ್ಪ, ಹಾಗಲ್ಲ ಮಗಳೇ, ನಿನಗೆ ಇಷ್ಟ ಆಗಿಲ್ಲ ಅಂದರೆ ಹೇಳು, ನಾನು ಇನ್ನೊಂದು ಒಳ್ಳೆಯ ಸಂಬಂಧವನ್ನು ಹುಡುಕುತ್ತೇನೆ. ಮಗಳೇ, ನೀನು ಎಲ್ಲೇ ಇರು, ನೂರು ವರ್ಷ ಸುಖವಾಗಿ ಬಾಳಬೇಕು ಅಂತ ನಾನು ಬಯಸುತ್ತೇನೆ.
ರೇಖಾಳದ್ದು ಕೆಳಮಧ್ಯಮ ವರ್ಗದ ಕುಟುಂಬ. ಆ ಕುಟುಂಬದಲ್ಲಿ ಅಪ್ಪ, ಅಮ್ಮ, ರೇಖಾ, ಅವಳ ತಂಗಿ ಇರುತ್ತಾರೆ. ಇಂದು ಅವಳ ಈ ತಂದೆ ಎಷ್ಟು ಸಂತೋಷವಾಗಿ ಇದ್ದರು ಅಂದರೆ ಹಿಂದೆಂದೂ ಅಷ್ಟೊಂದು ಖುಷಿಯಿಂದ ಇರುವುದನ್ನು ಅವಳು ನೋಡಿರಲಿಲ್ಲ. ನಾನು ಆ ಸಂತೋಷವನ್ನು ಹಾಳು ಮಾಡಿ ಅಪ್ಪನಿಗೆ ನೋವು ಕೊಡಲು ಇಷ್ಟಪಡುವುದಿಲ್ಲ. ಅಲ್ಲದೆ ನನ್ನ ತಂಗಿ ಜೀವನ ಕೂಡ ಹಾಳಾಗುವುದಕ್ಕೆ ನಾನು ಬಿಡೋದಿಲ್ಲ. ನಾನು ಯಾರೋ ಒಬ್ಬ ಮೋಸಗಾರನಿಗೋಸ್ಕರ ಸೂಸೈಡ್ ಮಾಡಿಕೊಂಡರೆ ನನ್ನ ಕುಟುಂಬ ಎಷ್ಟು ಸಂಕಷ್ಟದಲ್ಲಿ ಸಿಲುಕಿಕೊಳ್ಳುತ್ತದೆ ಎಂದು ಆಲೋಚಿಸಿ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಆ ಮದುವೆ ತುಂಬ ಜೋರಾಗಿ ವೈಭವದಿಂದ ನಡೆಯುತ್ತದೆ. ಮದುವೆಯಾದ ಮೊದಲನೇ ದಿನದಿಂದಲೇ ರೇಖಾಳ ಮೇಲೆ ಅವಳ ಗಂಡ ಮನೋಜ್ ಅಪಾರ ಪ್ರೀತಿ ಗೌರವ ಕೊಟ್ಟು ಅವಳನ್ನು ನೋಡಿಕೊಳ್ಳಲು ಶುರು ಮಾಡುತ್ತಾನೆ. ಮಾತಿನಲ್ಲಿ ಸಹಾಯ ಮಾಡುವುದರಲ್ಲಿ, ನನ್ನವರು ಎಂದು ನೋಡಿಕೊಳ್ಳುವುದರಲ್ಲಿ ಅತಿಯಾದ ಪ್ರೇಮ ತೋರಿಸುತ್ತಾನೆ. ಅವಳ ತಂಗಿಯ ವಿದ್ಯಾಭ್ಯಾಸದ ಖರ್ಚು ವೆಚ್ಚಗಳನ್ನು ಅವನೇ ಭರಿಸುತ್ತಾನೆ. ಮದುವೆಯಾದ ನಂತರ ಅವಳ ಗಂಡ ಕೆಲಸದ ವಿಷಯವಾಗಿ ಸಿಟಿಗೆ ಹೋಗುತ್ತಾನೆ. ಅಂದು ಅವರ ಮೊದಲ ರಾತ್ರಿಯಾಗಿತ್ತು. ತನ್ನ ಗಂಡನಿಗೆ ಹೇಳಬೇಕು ಎಂದುಕೊಂಡಿದ್ದನ್ನೆಲ್ಲ ಅವಳು ಒಂದು ಡೈರಿಯಲ್ಲಿ ಆ ದಿನ ಬರೆಯುತ್ತಿರುತ್ತಾಳೆ. ಆಗ ರೂಮಿನ ಒಳಗೆ ಅವಳ ಗಂಡ ಬರುತ್ತಾರೆ. ಅದನ್ನು ನೋಡಿದ ರೇಖಾ ಡೈರಿಯನ್ನು ಮುಚ್ಚಿಡುತ್ತಾಳೆ. ಆದರೆ ಅದನ್ನು ಮನೋಜ್ ನೋಡುತ್ತಾನೆ. ಆದರೂ ಕೂಡ ನೋಡದವನಂತೆ ಮುಗುಳು ನಗುತ್ತಾ ಅವಳ ಬಳಿಗೆ ಬಂದು ಕೂರುತ್ತಾನೆ. ಮದುವೆಯಲ್ಲಿ ನೋಡಿದಾಗಿಂದ ಇಲ್ಲಿಯವರೆಗೆ ರೇಖಾ ತುಂಬ ಮೂಡಿಯಾಗಿಯೇ ಇದ್ದಳು. ಅದನ್ನು ಗಮನಿಸಿದ ಮನೋಜ್ ಹೀಗೆ ಹೇಳುತ್ತಾರೆ, ನಿಮ್ಮ ಲಕ್ಕಿ ನಂಬರ್ ಮೂರಾ ಎಂದು ಕೇಳುತ್ತಾರೆ. ಆಗ ರೇಖಾ ನಿಧಾನವಾಗಿ ತಲೆ ಎತ್ತಿ ಇಲ್ಲ ಎಂದು ತಲೆಯಾಡಿಸುತ್ತಾಳೆ. ಸುಮ್ಮನೆ ಕೇಳಿದೆ, ಯಾಕಂದರೆ ಮದುವೆಯಾದಾಗಿಂದ ನೀವು ತುಂಬ ಮೂಡಿಯಾಗಿ ಇದ್ದೀರಾ, ಅದಕ್ಕೆ ಹೇಳಿದೆ ಅಂತ ಹೇಳುತ್ತಾನೆ. ಆದರೆ ರೇಖಾ ಅವನ ಮಾತಿಗೆ ಕಿವಿಗೊಡದೆ ಏನನ್ನು ಯೋಚಿಸುತ್ತಾ ಕುಳಿತುಕೊಂಡಿರುತ್ತಾಳೆ. ನಂತರ ಹೇಳುತ್ತಾಳೆ, ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಎಂದು ಬಾತ್ರೂಮಿಗೆ ಹೋಗುತ್ತಾಳೆ. ಆಗ ಮನೋಜ್ ಅರ್ಥ ಮಾಡಿಕೊಂಡು ಫ್ರಿಜ್ನಲ್ಲಿದ್ದ ಚಾಕ್ಲೇಟನ್ನು ತಂದು ಕೊಡುತ್ತಾನೆ. ಆಗ ರೇಖಾ ನನಗೆ ಒಂದು ಸಹಾಯ ಮಾಡುತ್ತೀರಾ ಎಂದು ಹೇಳುತ್ತಾಳೆ. ಆಗ ಮನೋಜ್ ಅದೇನು ಎಂದು ಹೇಳಿ ಅಂತ ಕೇಳುತ್ತಾನೆ. ನೀವೇನು ಅಂದುಕೊಳ್ಳುವುದಿಲ್ಲ ಅಂದರೆ ಇದು ತ್ರಿಬಲ್ ಬೆಡ್ರೂಮ್ ಫ್ಲ್ಯಾಟ್ ಅಲ್ವಾ, ನಾನು ಬೇರೆ ರೂಮಿನಲ್ಲಿ ಮಲ್ಕೋತೀನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅವನಿಗೆ ತುಂಬ ನೋವಾಗುತ್ತದೆ. ಆದರೂ ಅವನು ತನ್ನ ಹೆಂಡತಿಗೆ ತೊಂದರೆ ಕೊಡಲು ಬಯಸದೆ ಓಕೆ ಎಂದು ಒಪ್ಪಿಕೊಳ್ಳುತ್ತಾನೆ. ಆಗ ಅವಳು ತನ್ನ ಬಟ್ಟೆ ಮತ್ತು ತನ್ನ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಿರುವಾಗ ಮನೋಜ್ ಒಂದು ಮಾತನ್ನು ಹೇಳುತ್ತಾನೆ. ನೋಡು ರೇಖಾ, ನೀನಾಗಿ ನೀನು ಇಷ್ಟಪಟ್ಟು ನನ್ನ ಹತ್ತಿರಕ್ಕೆ ಬರುವವರೆಗೂ ನಾನು ನಿನಗೆ ತೊಂದರೆ ಕೊಡುವುದಿಲ್ಲ. ಈ ರೂಮಿನ ಬಾಗಿಲು ನಿನಗೆ ಯಾವಾಗಲೂ ತೆರೆದಿರುತ್ತದೆ. ಬರೀ ಬಾಗಿಲು ಮಾತ್ರ ಅಲ್ಲ, ಮನಸ್ಸು ಕೂಡ. ಆ ದಿನದಿಂದ ಇಬ್ಬರ ಮಧ್ಯೆ ಮಾತುಗಳು ಕೂಡ ಕಡಿಮೆಯಾದವು. ಏನಾದರೂ ಅಗತ್ಯವಿದ್ದಾಗ ಮೆಸೇಜ್ ಮಾಡಿಕೊಳ್ಳುತ್ತಿದ್ದರು. ಆದರೆ ಅವರು ಯಾವಾಗಲೂ ಬೇರೆ ಬೇರೆಯಾಗಿಯೇ ಇದ್ದರು. ಆದರೆ ಇಲ್ಲಿ ನಿಜವಾಗಿ ಏನು ನಡೆಯುತ್ತಿದೆ ಎಂದು ಮನೋಜ್ಗೆ ಅರ್ಥವಾಗಲಿಲ್ಲ. ಪ್ರತಿದಿನ ಏನು ಕೇಳಿದರೂ ಅವಳು ಹೇಳುವುದಿಲ್ಲ. ಆದರೆ ಅವಳು ಮಾತ್ರ ದೇವರು ನನಗೆ ಎಂಥ ಒಳ್ಳೆಯ ಗಂಡನನ್ನು ಕೊಟ್ಟಿದ್ದಾರೆ, ಆದರೆ ಅವರ ಹೆಂಡತಿಯಾಗಿ ಇರಲು ನನಗೆ ಅರ್ಹತೆ ಇಲ್ಲ ಎಂದು ಅಳುತ್ತಾ ಕುಳಿತಿದ್ದಳು.
ಅವಳ ಗಂಡನ ಪ್ರೀತಿ ಅವಳಿಗೆ ಬೆಂಕಿಯಂತೆ ಸುಡುತ್ತಿತ್ತು. ಗಂಡನಿಗೆ ಎಲ್ಲ ನಿಜವನ್ನು ಹೇಳಬೇಕು ಎಂದು ಭಾವಿಸುತ್ತಾಳೆ. ಆದರೆ ಅದನ್ನು ಹೇಳುವುದಕ್ಕೆ ಅವಳಿಗೆ ಧೈರ್ಯ ಸಾಕಾಗುವುದಿಲ್ಲ. ಒಂದು ದಿನ ಮನೋಜ್ ಫೋನ್ಗೆ ಒಂದು ಮೆಸೇಜ್ ಬರುತ್ತದೆ. ನಿನ್ನ ಹೆಂಡತಿಯ ಬಗ್ಗೆ ನಿಜ ತಿಳಿದುಕೊಳ್ಳಬೇಕೆಂದಿದ್ದರೆ ನಿಮ್ಮ ಮನೆಯ ಹತ್ತಿರ ಇರುವ ಕಾಫಿ ಡೇಗೆ ಬನ್ನಿ ಎಂದು ಇರುತ್ತದೆ. ಅದೇ ಟೈಮ್ಗೆ ರೇಖಾ ಮಾರ್ಕೆಟ್ಗೆ ತರಕಾರಿ ತರಲು ಹೋಗುತ್ತಾಳೆ. ಆ ಸಮಯದಲ್ಲಿ ಮನೋಜ್ ಮೊದಲ ರಾತ್ರಿ ರೇಖಾ ಬರೆಯುತ್ತಿದ್ದ ಡೈರಿಯನ್ನು ನೆನಪಿಸಿಕೊಂಡು ರೂಮಿಗೆ ಹೋಗುತ್ತಾನೆ. ರೇಖಾ ಕೋಣೆಯಲ್ಲಿ ಆ ಡೈರಿಯನ್ನು ಹುಡುಕಿ ತೆಗೆದುಕೊಳ್ಳುತ್ತಾನೆ. ನಂತರ ಅವನು ಯೋಚಿಸುತ್ತಾನೆ, ಒಬ್ಬರ ಪರ್ಸನಲ್ ಡೈರಿಯನ್ನು ಹೀಗೆ ತೆಗೆದು ನೋಡುವುದು ಒಳ್ಳೆಯದಲ್ಲ, ಅದು ಅವರಿಗೆ ತಿಳಿಯದೆ ಮಾಡುವುದು ದೊಡ್ಡ ತಪ್ಪು, ಅದು ಸರಿಯಲ್ಲ ಎಂದುಕೊಳ್ಳುತ್ತಾನೆ. ಮತ್ತೆ ಅವನು ಯೋಚನೆ ಮಾಡಿ ಒಳ್ಳೆಯದು ಆಗಬೇಕಾದರೆ ಕೆಲವೊಮ್ಮೆ ಈ ರೀತಿಯ ತಪ್ಪುಗಳನ್ನು ಮಾಡಬೇಕಾಗುತ್ತದೆ ಎಂದು ತಿಳಿದು ಡೈರಿಯನ್ನು ತೆಗೆದು ಓದಲು ಶುರು ಮಾಡುತ್ತಾನೆ. ಅದರಲ್ಲಿ ಈ ರೀತಿಯಾಗಿ ಬರೆದಿರುತ್ತದೆ, ನನ್ನನ್ನು ಸಾಧ್ಯವಾದರೆ ಕ್ಷಮಿಸಿ, ನೀವು ಇದನ್ನು ಓದುವ ಹೊತ್ತಿಗೆ ಬಹುಶಃ ನಾನು ಈ ಪ್ರಪಂಚದಲ್ಲಿ ಇರುವುದಿಲ್ಲವೇನೋ. ನಾನು ನಿಮಗೆ ತಕ್ಕ ಹೆಂಡತಿಯಲ್ಲ, ನಾನು ಪವಿತ್ರಳಾಗಿಲ್ಲ, ನಾನು ಅಪವಿತ್ರಳಾಗಿದ್ದೇನೆ. ಮದುವೆಗೆ ಮುಂಚೆ ನಾನು ಒಂದು ದೊಡ್ಡ ತಪ್ಪು ಮಾಡಿದ್ದೇನೆ. ಆದರೆ ನೀವು ತೋರಿಸುವ ಈ ಪ್ರೀತಿ ವಾತ್ಸಲ್ಯ ನನಗೆ ನಿಮ್ಮ ಹೆಂಡತಿಯಾಗಿರಬೇಕೆಂದು ಅನಿಸುತ್ತದೆ. ಆದರೆ ಅದು ನಡೆಯುವುದಿಲ್ಲ ಎಂದು ನನಗೆ ಗೊತ್ತು. ಇದನ್ನು ನಾನು ನಿಮ್ಮ ಬಳಿ ಹೇಳಿಕೊಳ್ಳಲಾಗದೆ ನನ್ನೊಂದಿಗೆ ನಾನು ದಿನ ಸಂಘರ್ಷ ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ಜೀವನದಲ್ಲಿ ನಿಮ್ಮಂಥ ಒಳ್ಳೆಯವರು ಇದ್ದಾರೆ ಅಂತ ನಿಮ್ಮನ್ನು ನೋಡಿದಾಗ ತಿಳಿಯಿತು. ನೀವು ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸಿದಾಗ ನಾನು ಪ್ರತಿ ಬಾರಿಯೂ ನಿಮಗೆ ನೋವನ್ನೇ ನೀಡಿದೆ. ಆ ವಿಷಯವಾಗಿ ನನ್ನ ಮೇಲೆ ನನಗೆ ಕೋಪ ಬರುತ್ತಿತ್ತು. ಮುಂದೆ ಒಂದು ದಿನ ನಾನು ನಿಮ್ಮನ್ನು ಮತ್ತು ಈ ಲೋಕವನ್ನು ಬಿಟ್ಟು ಹೋಗುತ್ತೇನೆ. ಆದರೆ ಇನ್ನು ಒಂದು ವರ್ಷ ಕಳೆದರೆ ನನ್ನ ತಂಗಿಯ ಮದುವೆಯಾಗಿ ಹೋಗುತ್ತದೆ. ಅದಾದ ಮೇಲೆ ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದೇನೆ. ನಾನು ಎಷ್ಟು ಸ್ವಾರ್ಥಿಯಲ್ಲವೇ? ನನ್ನ ಜೀವನಕ್ಕಾಗಿ ನಿಮಗೆ ತೊಂದರೆ ಕೊಡುತ್ತಿದ್ದೇನೆ. ನಾನು ಈ ಎಲ್ಲ ವಿಷಯವನ್ನು ನಿಮ್ಮ ಬಳಿ ಹೇಳಿದರೂ ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ಆದರೆ ನಾನು ಯಾವುದನ್ನು ಹೇಳುವುದಿಲ್ಲ, ಏಕೆಂದರೆ ನನಗೆ ನಿಮ್ಮ ಮೇಲಿರುವ ಅಭಿಮಾನ, ಆ ಅಭಿಮಾನ ಯಾವಾಗ ನಿಮ್ಮ ಮೇಲೆ ಪ್ರೀತಿಗೆ ತಿರುಗಿತೋ ಗೊತ್ತಿಲ್ಲ. ಆದರೆ ನಿಮ್ಮ ಪ್ರೀತಿಯನ್ನು ಪಡೆಯಲು ನಾನು ಅರ್ಹಳಲ್ಲ ಎಂದು ನನಗೆ ಮಾತ್ರ ತಿಳಿದಿದೆ. ಸಾಧ್ಯವಾದರೆ ನನ್ನನ್ನು ಕ್ಷಮಿಸಿ. ಯಾವಾಗಲೂ ನಿಮ್ಮ ಮೇಲೆ ಅಭಿಮಾನ ಇಟ್ಟು ಪ್ರೀತಿಸುತ್ತಿರುವ ನಿಮ್ಮ ಹೆಂಡತಿ ರೇಖಾ. ಅದನ್ನು ಓದಿದ ಮನೋಜ್ ತನ್ನ ರೂಮಿಗೆ ಹೋಗಿ ಕುಳಿತು ಯೋಚಿಸುತ್ತಾನೆ ಮತ್ತು ತನಗೆ ಬಂದಿದ್ದ ಮೆಸೇಜ್ಗೆ ರಿಪ್ಲೈ ಮಾಡುತ್ತಾನೆ, ಎಷ್ಟೊತ್ತಿಗೆ ಮೀಟ್ ಮಾಡುವ ಎಂದು. ಆಗ ಇಬ್ಬರು ಒಂದು ಸಮಯವನ್ನು ಮೆಸೇಜ್ ಮೂಲಕ ಖಚಿತಪಡಿಸಿಕೊಳ್ಳುತ್ತಾರೆ. ಅದರಂತೆ ಮನೋಜ್ ತನ್ನ ಆಫೀಸ್ ಕೆಲಸ ಮುಗಿಸಿಕೊಂಡು ಸಂಜೆ ಆ ಜಾಗಕ್ಕೆ ಆ ವ್ಯಕ್ತಿಯನ್ನು ಭೇಟಿಯಾಗಲು ಹೋಗುತ್ತಾನೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವನೇ ಪ್ರಜ್ವಲ್.
ಮನೋಜ್ ಆ ಜಾಗಕ್ಕೆ ಹೋಗಿ ಆ ವ್ಯಕ್ತಿಯಲ್ಲಿ ಕೇಳುತ್ತಾರೆ, ಯಾರು ನೀವು ಎಂದು. ನಾನು ಯಾರೆಂದು ನಿಮಗೆ ತಿಳಿಯಲಿಲ್ಲವೇ? ನಿಮ್ಮ ಹೆಂಡತಿ ನಿಮ್ಮ ಬಳಿ ಏನೂ ಹೇಳಿಲ್ವಾ? ಯಾಕೆ ಹೇಳಿಲ್ಲ? ನಾನು ನಿಮ್ಮ ಹತ್ತಿರ ಹೇಳಿರ್ತಾಳೆ ಅಂತ ಅನ್ಕೊಂಡೆ. ಸರಿ, ನಾನು ಹೇಳ್ತೀನಿ. I am Prajwal, ನಿಮ್ಮ ಹೆಂಡತಿಯ ಎಕ್ಸ್ ಬಾಯ್ ಫ್ರೆಂಡ್ ಅಂತ ಹೇಳುತ್ತಾನೆ. ಆಗ ಮನೋಜ್ ಇದರಲ್ಲಿ ಆಶ್ಚರ್ಯವೇನಿಲ್ಲ ಎಂದುಕೊಂಡು ನನ್ನನ್ನು ಏಕೆ ಇಲ್ಲಿ ಕರೆದಿದ್ದು ನೀವು ಎಂದು ಕೇಳುತ್ತಾರೆ. ಅದಕ್ಕೆ ಪ್ರಜ್ವಲ್, ಮದುವೆಗೆ ಮುಂಚೆ ನಿನ್ನ ಹೆಂಡತಿ ಏನು ಮಾಡಿದ್ದಳು ಎಂದು ನಿನಗೆ ತಿಳಿದರೆ ನೀನು ಅವಳನ್ನು ಹಿಂದೆ ಬಿಟ್ಟು ಹೋಗುತ್ತೀಯಾ ಎಂದು ಹೇಳುತ್ತಾನೆ. ನೋಡಿ ಮಿಸ್ಟರ್, ನನ್ನ ಮತ್ತು ನನ್ನ ಹೆಂಡತಿಯ ಮಧ್ಯೆ ಯಾವ ಸೀಕ್ರೆಟ್ಗಳು ಇಲ್ಲ. ಅವಳು ಅವಳ ಹಿಂದಿನ ವಿಷಯವನ್ನೆಲ್ಲ ನನ್ನ ಬಳಿ ಹೇಳಿದ್ದಾಳೆ. ಆದರೆ ನಾವು ಇಲ್ಲದಿದ್ದಾಗ ಯಾರೊಬ್ಬರ ಜೀವನದಲ್ಲಿ ನಡೆಯುವ ಘಟನೆಗಳನ್ನು ನಿರ್ಣಯಿಸುವ ಹಕ್ಕು ನಮಗಿರುವುದಿಲ್ಲ. ಈಗ ಅವರು ಹೇಗಿದ್ದಾರೆ ಅನ್ನುವುದೇ ಮುಖ್ಯವಾಗಿರುತ್ತದೆ ಎಂದು ಹೇಳುತ್ತಾರೆ. ಆಗ ಪ್ರಜ್ವಲ್, ಅದು ಹಾಗಲ್ಲ, ನಿನ್ನ ಹೆಂಡತಿ ಮದುವೆಗೆ ಮುಂಚೆ ನನ್ನೊಂದಿಗೆ ತಪ್ಪು ಮಾಡಿದ್ದಾಳೆ. ನಿನ್ನ ಹೆಂಡತಿ ಪವಿತ್ರಳಲ್ಲ, ಅವಳ ಪವಿತ್ರತೆ ಯಾವಾಗಲೋ ಕಳೆದು ಹೋಗಿದೆ ಎಂದಾಗ, ನೋಡು ಪ್ರಜ್ವಲ್, ಒಂದು ಹುಡುಗಿ ನಮಗೆ ಅವಕಾಶ ಕೊಡುತ್ತಾಳೆ ಅಂದರೆ ಅವಳು ನಮ್ಮನ್ನು ನಂಬಿರುತ್ತಾಳೆ. ಹಾಗಂತ ಅವಳ ಕ್ಯಾರೆಕ್ಟರ್ ತಪ್ಪು ಅಂತ ಅಲ್ಲ. ನೀನೇ ಹೇಳ್ದೆ ಅಲ್ವಾ ಅದು ತಪ್ಪು ಅಂತ. ತಪ್ಪು ಮಾನವ ಸಹಜ ಗುಣ ಅಂದ ಮೇಲೆ ಅದನ್ನು ತಿದ್ದುಕೊಳ್ಳುವುದಕ್ಕೆ ಅವಕಾಶ ಕೊಡಬೇಕು. ನನ್ನ ಹೆಂಡತಿ ಯಾವಾಗಲೂ ಪವಿತ್ರವಾಗಿದ್ದಾಳೆ, ಒಳಗೂ ಹೊರಗೂ ಪರಿಶುದ್ಧವಾಗಿದ್ದಾಳೆ. ಪರಿಶುದ್ಧತೆಯು ಮನುಷ್ಯನ ದೇಹವನ್ನು ಅವಲಂಬಿತವಾಗಿರುವುದಿಲ್ಲ, ಅವನ ಮನಸ್ಸಿನ ಮೇಲೆ ಅವಲಂಬಿತವಾಗಿರುತ್ತದೆ. ಕೇವಲ ಪ್ರೀತಿ ಮಾಡಿದ ನಿನಗೆ ತನ್ನ ಶರೀರವನ್ನು ಕೊಟ್ಟಳು. ಇನ್ನು ಮದುವೆ ಮಾಡಿಕೊಂಡು ಪ್ರೀತಿಸುತ್ತಿರುವ ನನಗೆ ಪ್ರಾಣವನ್ನು ಕೊಡುವುದಕ್ಕೂ ಅವಳು ಹಿಂದೆ ಮುಂದೆ ಸಹ ನೋಡೋದಿಲ್ಲ. ನಾನು ಇಲ್ಲಿಗೆ ಏಕೆ ಬಂದೆ ಎಂದರೆ ಮುಂದೆ ಭವಿಷ್ಯದಲ್ಲಿ ನನ್ನ ಹೆಂಡತಿಗೆ ನೀನು ಎಂದೂ ತೊಂದರೆ ಕೊಡಬಾರದು ಎಂದು ಎಚ್ಚರಿಸಲು ಇಲ್ಲಿಗೆ ಬಂದೆ ಎಂದು ಹೇಳುತ್ತಾನೆ ಮನೋಜ್. ಆಗ ಪ್ರಜ್ವಲ್ ನಿನ್ನ ಹೆಂಡತಿ ಎಂದು ಮತ್ತೆ ಮಾತನಾಡಲು ಶುರು ಮಾಡುತ್ತಾನೆ. ಆಗ ಮನೋಜ್ ಅವನ ಕೆನ್ನೆಗೆ ಎರಡು ಬಾರಿಸಿ ಅವನ ಕುತ್ತಿಗೆ ಪಟ್ಟಿಗೆಯನ್ನು ಹಿಡಿದುಕೊಂಡು, ಇನ್ನೊಂದು ಬಾರಿ ನನ್ನ ಹೆಂಡತಿಯ ಬಗ್ಗೆ ನಿನ್ನ ಬಾಯಲ್ಲಿ ಮಾತು ಕೇಳಿದರೆ ನಾನು ನಿನ್ನನ್ನು ಕೊಂದು ಬಿಡುತ್ತೇನೆ, ಹುಷಾರ್ ಎಂದು ಎಚ್ಚರಿಸಿ ಮನೆಗೆ ಹೊರಡುತ್ತಾನೆ. ಇಲ್ಲಿ ಮನೆಯಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿ ತನ್ನ ಗಂಡನಿಗೋಸ್ಕರ ಎದುರು ನೋಡುತ್ತಿರುತ್ತಾಳೆ ರೇಖಾ. ಮನೋಜ್ ಮನೆಗೆ ಬಂದ ತಕ್ಷಣ ತನ್ನ ಹೆಂಡತಿಯನ್ನು ನೋಡಿ ತನ್ನ ಮನಸ್ಸಿನಲ್ಲಿ ಆನಂದ ಪಡುತ್ತಾ, ನಾನು ಇಲ್ಲಿಯವರೆಗೂ ನಿರೀಕ್ಷೆ ಮಾಡಿ ಕಾಯುತ್ತಿದ್ದ ಫಲ ದೊರಕಿತು ಎಂದುಕೊಳ್ಳುತ್ತಾನೆ. ಆಗ ರೇಖಾ ಮನೋಜ್ ಹತ್ತಿರ ಬಂದು ಅವನ ಕಾಲನ್ನು ಹಿಡಿದುಕೊಳ್ಳುತ್ತಾಳೆ. ಆಗ ಮನೋಜ್, ನೀನು ಅಲ್ಲಿ ಇರಬೇಕಾದವಳಲ್ಲ ರೇಖಾ ಎಂದು ಹೇಳಿ ಅವಳನ್ನು ಮೇಲಕ್ಕೆತ್ತಿ ನೀನು ನನ್ನ ಹೃದಯದಲ್ಲಿ ಇರಬೇಕಾದವಳು ಎಂದು ಅವಳನ್ನು ತಬ್ಬಿಕೊಂಡು ಹಣೆಗೆ ಒಂದು ಮುತ್ತಿಡುತ್ತಾನೆ. ನಂತರ ಅವಳು ನಡೆದಿದ್ದೆಲ್ಲವನ್ನು ಹೇಳಿ ನಾನು ನಿಮಗೆ ಹೆಂಡತಿ ಆಗಬಹುದೇ ಎಂದು ಕೇಳುತ್ತಾಳೆ. ಆಗ ಮನೋಜ್, ನಾನು ನಿನಗೆ ಯಾವತ್ತು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದೆನೋ ಆ ದಿನವೇ ನೀನು ನನ್ನ ಹೆಂಡತಿಯಾದೆ. ಆ ದಿನದಿಂದ ನಾನು ನಿನ್ನ ಅನುಮತಿಗೋಸ್ಕರ ಎದುರು ನೋಡುತ್ತಿದ್ದೇನೆ ಎಂದು ರೇಖಾ ಬಳಿ ತನ್ನ ಪ್ರೀತಿಯ ನಿವೇದನೆಯನ್ನು ಹೇಳಿಕೊಳ್ಳುತ್ತಾನೆ. ಆ ದಿನದಿಂದ ಅವರಿಬ್ಬರು ಅವರ ಜೀವನದಲ್ಲಿ ಸಂತೋಷದಿಂದ ಆನಂದವಾಗಿ ಬದುಕುತ್ತಿದ್ದಾರೆ. ಆತ್ಮೀಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.